ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದನಿ ನಿನ್ನ ನೋಡಾಕ.
ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದೇನಿ ನಿನ್ನ ನೋಡಾಕ. ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದೇನಿ ನಿನ್ನ ನೋಡಾಕ. ಬರಬ್ಯಾಡ ನೀ ನನ್ನ ಎಡಕ, ಬಂದಾರ ಮುರಿತೇನ ಎಡಕ. ಬರಬ್ಯಾಡ ನೀ ನನ್ನ ಎಡಕ, ಇವತ್ತ ಮುರಿತೇನ ಎಡಕ.
ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದನಿ ನಿನ್ನ ನೋಡಾಕ.
ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದೇನಿ ನಿನ್ನ ನೋಡಾಕ.
ನಾನು ಬಂದನಿ ನಿನ್ನ ನೋಡಾಕ, ಬಂದಿ ಹುಡುಗಿ ನನ್ನ ಎದಲಾಕ.
ನಾನು ಬಂದೇನಿ ನಿನ್ನ ನೋಡಾಕ, ನನ್ನ ಜೋಡಿ ನೀ ಹಾಡಾಕ.
ಬಂದಿ ಹುಡುಗಿ ನನ್ನ ಎಡಕ, ಮುರಿತೇನಿ ನಿನ್ನ ಎಡಕ.
ನಿನ್ನ ಎಡಕ.
ಬಂದಿ ಹುಡುಗಿ ನನ್ನ ಎಡಕ, ಮುರಿತೇನಿ ನಿನ್ನ ಎಡಕ.
ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದೇನಿ ನಿನ್ನ ಎಡಕ. ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದೇನಿ ನಿನ್ನ ನೋಡಾಕ. ನಾನು ಬಂದೇನಿ ನಿನ್ನ ನೋಡಾಕ, ಇವತ್ತ ಮುರಿತೇನ ಎಡಕ. ನಾನು ಬಂದೇನಿ ನಿನ್ನ ನೋಡಾಕ, ಇವತ್ತ ಮುರಿತೇನ ಎಡಕ.
ನನ್ನ ಜೋಡಿ ಬಂದಿ ಹಾಡಾಕ, ಹೆಣ್ಣ ಹೆಚ್ಚ ನೀ ಮಾಡಾಕ.
ನನ್ನ ಜೋಡಿ ಬಂದಿ ಹಾಡಾಕ, ಎನ್ನ ಹೆಚ್ಚ ನೀ ಮಾಡಾಕ.
ನನ್ನ ಜೋಡಿ ಬಂದಿ ಹಾಡಾಕ, ಹೆಣ್ಣ ಹೆಚ್ಚ ನೀ ಮಾಡಾಕ.
ನನ್ನ ಜೋಡಿ ಬಂದಿ ಹಾಡಾಕ, ಹೆಣ್ಣ ಹೆಚ್ಚ ನೀ ಮಾಡಾಕ.
ಬಂದಿ ಹುಡುಗಿ ನೀ ನೋಡಾಕ, ನಡೆಸಿದೀನಿ ನಾಟಕ. ಬಂದಿ ಗೆಳತಿ ನೀ ನೋಡಾಕ, ನಡೆಸಿ ಗೆಳತಿ ನೀ ನಾಟಕ.
ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದೇನಿ ನಿನ್ನ ನೋಡಾಕ. ನನ್ನ ಜೋಡಿ ಬಂದಿ ಹಾಡಾಕ, ನಾನು ಬಂದೇನಿ ನಿನ್ನ ನೋಡಾಕ. ನಾನು ಬಂದೇನಿ ನಿನ್ನ ನೋಡಾಕ, ಮುರಿಯ.
ತೇನಿ ನಿನ್ನಯ ಎಡಕ, ನಾನು ಬಂದೆ ನಿನ್ನ ನೋಡಾಕ, ಮುರಿಯತೇನಿ ನಿನ್ನಯ ಎಡಕ.
ಬ್ರಹ್ಮದೇವ್ರ ಇದ್ದಾನ ಚೊಕ್ಕ,
ಹೌದು.
ಹುಟ್ಟಿಸ್ಯಾನ ಜೀವರಾಶಿ ಚೊಕ್ಕ.
ಬ್ರಹ್ಮದೇವರ ಇದ್ದಾನ ಕಡಕ, ಜೀವರಾಶಿ ಅವ ಹುಟ್ಟ ಸುದಕ.
ಬ್ರಹ್ಮದೇವ್ರ ಇದ್ದಾನ ಚೊಕ್ಕ, ಜೀವರಾಶಿ ಹುಟ್ಟಿಸ್ಯಾನ ಕಡಕ.
ಬ್ರಹ್ಮದೇವರ ಇದ್ದಾನ ಚಕ್ಕ, ಜೀವರಾಶಿ ಅವ ಹುಟ್ಟ ಸುದಕ.
ಜೀವರಾಶಿ ಹುಟ್ಟಿಸುವುದಕ್ಕ ಹಾಡಿ ಹೇಳತೇನೆ ನಂಡಿಯನ್ನ ಕಡಕ. ಜೀವರಾಶಿ ಹುಟ್ಟುವುದ ಕಡಕ, ಹಾಡಿ ಹೇಳುವೆ ಗಂಡಿಯನ್ನ ಕಡಕ.
ಏ ಬಂದಿದೆ ನನ್ ಕಡೆಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ.
10 ಮಂದಿ ಹುಟ್ಟುವುದಕ್ಕ ಹಾಡಿ ಹೇಳುವೆ ತವ ತೂಕ.
10 ಮಂದಿ ಹುಟ್ಟುವುದಕ ಹಾಡಿ ಹೇಳುವೆ ಕವತೂಕ.
10 ಮಂದಿ ಹುಟ್ಟುವುದಕ್ಕ ಹಾಡಿ ಹೇಳ್ತೀನಿ ತವ ತೂಕ.
10 ಮಂದಿ ಹುಟ್ಟುವುದಕ ಹಾಡಿ ಹೇಳ್ತೀನಿ ಕವತೂಕ.
ಹಿಂಗ ಐತಿ ಗಂಡಿನ ಲೇಖ, ಹಾಡಿ ಹೇಳ್ತೀನಿ ಬೆಳತನಕ.
ಹೌದಾ?
ಹಿಂಗ ಐತಿ ಗಂಡಿನ ಲೇಖ, ಹಾಡಿ ಹೇಳುವೆ ಬೆಳತನಕ.
ಏ ನನ್ನ ಜೋಡಿ ಅಡಬೇಡ ಕದನ, ತಿಳಿಯಲಿ ನಿನ್ನಯ ಬನ್ನ. ನನ್ನ ಜೋಡಿ ಮಾಡಬೇಡ ಕದನ, ಇವತ್ತ ತಿಳಿಯಲಿ ನನ್ನ. ಎನ್ನ ಹಚ್ಚ ಅಂದರ ನಿನ್ನ ಕೊಟ್ಟ ಹೊಟ್ಟಿನ ಇವತ್ತ ಮನ. ಎನ್ನ ಹಚ್ಚ ಅಂದರ ನೀನ ತಿಳಿಯಲಿ ನಿನ್ನಯ ಬಣ್ಣ.
ಮುಗುಳಕೋಡ ರಾಯಬಾಗ್ ತಾಲೂಕ, ಎಲ್ಲ ಲಿಂಗ ಬಂದು ಅಲ್ಲಿ ಲೇಖ.
ಮುಗಳಕೋಡ ರಾಯಬಾಗ ತಾಲೂಕ, ಎಲ್ಲ ಲಿಂಗಂದ ತೋರ್ಯಾನ ಬೆಳಕ.
ಮುಗುಳಕೋಡ ರಾಯಬಾಗ್ ತಾಲೂಕ, ಎಲ್ಲ ಲಿಂಗಂದ ಬಿದ್ದೈತಿ ಬೆಳಕ.
ಮುಗಳಕೋಡ ರಾಯಬಾಗ ತಾಲೂಕ, ಎಲ್ಲ ಲಿಂಗ ತೋರ್ಯಾನ ಬೆಳಕ.
ಬೆಳಗಲ್ಲಿ ಪರ್ಸನ್ನ ಕವಿಯ ಹಿಂಗ ಭರದ ಕೊಟ್ಟಾನ ಕಡಕ. ಬೆಳಗಲ್ಲಿ ಪರ್ಸನ್ನ ಕವಿಯ ಬರದ ಹಿಂಗ ಕೊಟ್ಟಾನ ಕವಿಯ.
ನನ್ನ ಜೋಡಿ ಬಂದಿ ಹಾಡುದಕ, ತಿಳಿಯಲಿ ನಿನ್ನ ಹುಳಕ, ನನ್ನ ಜೋಡಿ ಬಲಿ ಹಾಡೋದಕ. ತಿಳಿಯಲಿ ಇವತ್ತ ಹುಳಕ, ತಿಳಿಯಲಿ ಇವತ್ತ ಹುಡಕ, ಹಾಡ ಹುಡುಗಿನ ಬೆಳತನಕ. ತಿಳಿಯಲಿ ಇವತ್ತ ಹುಳಕ, ಹಾಡ ಹುಡುಗಿನ ಬೆಳತನಕ.
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ಏ ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ. ಮರೆಯದಂತ ಪ್ರೀತಿಯ ಮಾಡಿ ನಿನ್ನಾಗಲಿ ಹೊಂಟೇನ. ಏ ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ನನಗ ಹುಟ್ಟು ಮಕ್ಕಳಿಗೆ ನನ್ನಾಗಲಿ ಹೊಂಟೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ.
ಹೌದು.
Hello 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 hello
Hello.
Hello. ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು.
ಅದಕ್ಕೆ ಜ್ಞಾನಿಗಳ ಒಂದು ಮಾತು ಹಿಂಗೆ ಹೇಳ್ತಾರ.
ಹೇಳ್ತಾ.
ಏನ್ ಹೇಳುತ್ತ? ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಹಾಲಿಗೆ ಉಕ್ಕು ಬಾಳ, ಬೆನ್ನಿಗೆ ಬೆಕ್ಕ ಬಾಳ.
ಹೌದಾ?
ಹಾಲಿಗೆ ಉಕ್ಕು ಬಾಳ, ಬೆನ್ನಿಗೆ ಬೆಕ್ಕ ಬಾಳ.
ಹೌದ್ ಹೌದ್ರಿಪ್ಪ, ಬೆಕ್ಕ ಬ್ಯಾಳ.
ಪೊಲೀಸರ ಕೈ ಒಳಗ ಹಕ್ಕ ಬಾಳ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಈ ಹೆಣ್ಣ ಹಾಡವ್ರಿಗೆ
ಸೊಕ್ಕ ಬಾಳ.
ನೆನಪೈತ್ ಮತ್ತ.
ಹೌದಾ?
ಹೌದಿಲ್ಲ? ಅದಕ್ಕ ಹೇಳಕತ್ತೀವಿ ನಾವ.
ಎಲ್ಲಾರು ಉಳ್ಳಾಡಿಸ್ಬಿಟ್ರು, ಮತ್ತೆ ಇವ್ರು ಉಳ್ಳಾಡಿಸ್ಬಿಟ್ಟು ನಾ ಬಿಟ್ಟಿ ನಾನು.
ಹೌದಿಲ್ಲ?
ಹ್ಮ್.
ಇದು ಏನ್ ಹೇಳಿದ್ರು ಇದು ಅದಕ್ಕ ಅಂತಾರ ನೋಡಿ, ಹಿರಿಯರು ಒಂದು ಮಾತು ಹೇಳ್ಯಾರು.
ಎಂತಿದ್ದಾರ ಹುಲಿಯಾರು ಮತ್ತೆ ಇದೊಂದು ದೊಡ್ಡ ಬಲ್ಲೋರ್ ಸ್ವಾಟಿ ಬಂದೈತಿ.
ಹೌದಿಲ್ಲ?
ಹೌದಾ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಇದು ಏನ್ ಹೇಳಿದ್ರು ಇದು ಹಾದಿ ಬಿಡುದು ಕಂಪನಿನ ಇದು.
ಏನ್ರಿಪ್ಪ ಅದು? ಹೌದಾ ಹೌದಾ?
ಹಾದಿಗೆ ಬರುದಿಲ್ಲ ಇದು ಹೆಂಗಸ.
ಹೌದ್.
ಹೌದಿಲ್ಲ?
ಹೌದು.
ಇದು ಹೆಂಗಾಗದಪ್ಪ ಅಂತ ಕೇಳಿದ್ರ ಶಂಕರನ,
ಹೆಂಗ್ರಿಪ್ಪ ಪರ್ಸೋಣ?
ಹೆಣ್ಮಕ್ಳ ಬುದ್ಧಿ
ಮೊಳಕಾಲ್ ತಳಗ
ಅದಕ್ಕೆ ಇದಕ್ಕ ನೋಡು ಮಾಸ್ತರ.
ಹಾ, ಬುದ್ಧಿ ನಿಮ್ಮ ಮೊದಲ.
ಹೌದಿಲ್ಲ?
ಹೌದು ಹೌದು.
ಮೊಣಕಾಲ ತೆಳಗತ್ತ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಯವ್ವ, ಏನಂತ?
ಅದಕ್ಕೆ ಹೇಳ್ತಾ ಇರೋರು, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿಗೆ ಸೀರೆ ಉಡಿಸಿ ಕಳಿಸ್ತೀವಿ.
ಹ್ಞೂ, ಸರ್ವ ಕಲಾವಂತರು ಹೇಳ್ತಾರು.
ಹೌದಿಲ್ಲ?
ಹೌದು.
ಮಾಸ್ತರ, ನಾವ್ ಏನ್ ಹಾಡಕತ್ತೀವಿ?
ನೀವೇನ್ ಮಾತಾಡ್ಲಕತ್ತೀರಿ?
ಏಕಾಂಗಿ ಆಗಿ ಈಶ್ವರ ನಮ್ಮ ಅಪ್ಪ ಒಬ್ಬದಾನ ಶೂನ್ಯದೊಳಗ.
ಹಾ ಹಾ. ಹೌದ್.
ಹೌದಿಲ್ಲ?
ಹಾ.
ಶೂನ್ಯದೊಳಗ ಏಕಾಂಗಿಯಾಗಿ, ಶೂನ್ಯ ಅಂದ್ರೆ ಏನ?
ಹೌದಾ?
ಏನು ಗೊತ್ತೈತೇನ ಶೂನ್ಯ ಅಂದ್ರ?
ಸುಣ್ಣೆ ಅಂದ್ರೆ ಏನು ತಿಳಿಸಲ್ಲ ಆಕಿಗೆ.
ಶೂನ್ಯತೆ ಎದಕ್ಕತ್ತಾರು?
ಸುಣ್ಣೆ ಅಂದ್ರೆ ಏನಂತಾರೋ? ಸುಣ್ಣಕ್ಕಂತಾರಣ.
ಸುಣ್ಣ ಕಾಲ.
ಹ.
ಹೌದಿಲ್ಲ?
ಹ.
ಏನೋ ಇಲ್ಲ ಅನ್ನೋ ಸಮಯದೊಳಗ.
ಹ.
ಹೌದಿಲ್ಲ?
ಹ.
ಏನೋ ಇರ್ಲಿಕ್ಕಂದ್ರ ಶೂನ್ಯ ಅತ್ತಾರ.
ಹೌದಾ?
ಹೌದಿಲ್ಲ?
ಹಾ.
ಜೀರೋ ಅಂದ್ರ ಏನ? ಸೊನ್ನೆ. ಅಲ್ಲಿ ಏನೋ ಇಲ್ಲ ತಿಳ್ಕೊಬೇಕ.
ಸೊನ್ನೆ. ರೋಂಡ.
ಹೌದಿಲ್ಲ?
ಹಾ.
ಆ ಶೂನ್ಯದೊಳಗ ನೋಡು, ನಮ್ಮಪ್ಪ ಏಕಾಂಗಿ ಆಗಿ ಈಶ್ವರ ಒಬ್ಬನೇ ಅದಾನ.
ಹಾ.
ಹೌದಿಲ್ಲ?
ಹಾ.
ಈಶ್ವರನಿಂದ ಏನು ಹುಟ್ಟ್ಯಾದ?
ಹೌದಾ?
ನೋಡ, ಶೂನ್ಯದೊಳಗ ನಿಮ್ಮವ್ವ ಪ್ರಕೃತಾದೇವಿ ಹುಟ್ಟಿ ಬಂದಾಳ.
ಚಾರ್ಸ.
ಹೌದಿಲ್ಲ?
ಕಟ್ಟಿ.
ಎಷ್ಟೋ ಮಂದಿ ನೀವು ಹೆಣ್ಣು ಮಕ್ಕಳ ಶೂನ್ಯದೊಳಗೆ ಹುಟ್ಟಿಸ್ಬಿಟ್ಟ ನಮ್ಮಪ್ಪ ಏಕಾಂಗಿಯಾಗಿ ಈಶ್ವರ.
ಹೌದ್ ಹೌದಪ್ಪ. ಹಾ.
ಹೌದಿಲ್ಲ?
ತಿಕ್ಕಿದೆ.
ಹಂಗ ಮುಂದಿನ ಪಾಳಕ್ಕೆ ಬಂದ.
ಏನ್ ಮಾಡುದು?
ಏಕಾಂಗಿಯಾಗಿ ಈಶ್ವರ ನಮ್ಮ ಅವ್ವನಿಂದ ಹುಟ್ಟ್ಯಾನಂಗಿತ್ತಂದ್ರ.
ಆಹಾ.
ಹಿಂಗ್ ಜೋತಾರ ಬ್ಯಾಡ್ರಿ.
ನಿನ್ನ ನಿನ್ನ ನಿನ್ನ
ಓ, ಹಿಂಗ್ ಜೋತಾರ ಬ್ಯಾಡ್ರಿ ನೀವು.
ಮುಗದತ್ತಿ ಮುಗದ ಸಾಹಿತ್ಯ.
ಹೌದಿಲ್ಲ?
ಹಾ.
ಅದನ್ನ ಬಿಡ್ತೀರಿ, ಬ್ಯಾರೆ ಹಾದಿನ ಹಿಡಿತೀರಿ.
ಯಾ, ಅವರಲ್ಲ ಅವರಲ್ಲ. ಅದನ್ನ ಬಿಡ್ತೀರಿ.
ಬ್ಯಾರೆ ಹಾದಿ ಹಿಡಿತಾರ ಅವರು.
ಇದ ಹಾಗೆ ಹಿಡ್ತೀರಿ.
ಹೌದಿಲ್ಲ?
ಹಾ.
ಇನ್ನ ಹಾಡುವಂತ ಕಲಾವಂತರು ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರು?
ಆ ಕುಂತಾದೇವಿ ಜೋಡಿ ಪಾಂಡುರಾಜ ಭೋಗ ಕೂಡಿದಂದ್ರ ಸಾಯ್ತಿದತ್ತ ಅವ.
ಏ
ಮಣ್ಣ ಮಣ್ಣ.
ಮಣ್ಣ ಮಣ್ಣ ಏ.
ಅದಕ್ಕ ವಿಚಾರ ಮಾಡುವಂತ ಮಾತೈತಿ ಮಾಸ್ತರ.
ಹೌದು.
ಹೌದಲ್ಲ?
ಹಾ.
ಪಾಂಡುರಾಜ ನೋಡು, ಶಾಪ ಆಗಿತ್ತ ಅಲ್ಲಿ ಹಿಂದ.
ಹಾ. ಹಾ.
ಅವರು ಒಂದಾನ ಒಂದು ದಿವಸ ಏನಾಗೈತಪ್ಪ ಅಂತಂದ್ರ, ಇಬ್ಬರ ಗಂಡ ಏತಿ ಬಂದಲ್ಲಿ ಏನಾಗೈತಪ್ಪ ಅಂತ ಕೇಳಿದ್ರ, ಜಿಂಕಿ ರೂಪ ತೊಟ್ಟುಕೊಂಡಲ್ಲಿ ಭೋಗ ಕೂಡ್ತಿದ್ರ ಅವ್ರು.
ಏನ? ಇಬ್ಬರು ಬೋಕ್ ಕೊಡ್ರಿ.
ಹೌದಿಲ್ಲ?
ಹಾ.
ಭೋಗ ಕೂಡುವಂತ ಸಮಯದೊಳಗ ಈ ಪಾಂಡುರಾಜ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಬೆಲ್ಲ ಬಾಣ ತಗೊಂಡ ಆ ಜಿಂಕಿಗೆ ಬಾಣ ಹೊಡಿತಾನ ಭೋಗ ಕೂಡುವಂತ ಸಮಯದೊಳಗ.
ಹಾ. ಹಾ.
ಹೌದಿಲ್ಲ?
ಹಾ.
ಅವಾಗ ಭೋಗ ಕೂಡುವಂತ ಸಮಯದೊಳಗ ಬಿಲ್ಲ ಬಾಣವನ್ನು ತಗೊಂಡ ಆ ಜಿಂಕಿಗೆ ಹೊಡೆದ.
ಹಾ.
ಅವಾಗ ಜಿಂಕಿ ಪಾಂಡುರಾಜ ಶಾಪ ಕೊಟ್ಟವ.
ಹೌದಾ?
ಏನಂತ ಶಾಪ ಕೊಟ್ಟವು?
ಏನಂತ?
ಓಡ, ನಾಳೆ ನೀ ಲಗ್ನ ಆದ್ಮೇಲೆ.
ಹಾ.
ಹೌದಿಲ್ಲ?
ಹೌದು.
ಮುಂದೆ ನೋಡಿ, ಏಯ್, ಏನ್ ಮಾಡತ್ತೀವಿ ನಾವು ಇಲ್ಲಿ?
ಹೊಡಿ ಬಿಡ್ರಿ. ನಾವೇನ್ ನಡೆಸಿರಿ, ನೀವೇನ್ ನಡೆಸಿರಿ? ಹಾ.
ಅವ್ನ್ ಸೂಪರ್ ಕೊಡೈತ್ರ.
ಹೌದಲ್ಲ?
ಹಾ.
ಯಾವಾಗ ನಮಗ ನೀ ಬಾಣ ಹೂಡಿ ಹೊಡೆದಿ ಅಂದ್ಮೇಲೆ ನಿನ್ನ ಹೆಂಡತಿ ಜೋಡಿ ಹೋಗಿ ನೀ ಭೋಗ ಕೂಡಿದಂದ್ರೆ ನಿನಗೆ ಮರಣ ಆಗ್ಲಿ ಅಂತೇಳಿ ಶಾಪ ಕೊಟ್ಟು ಯಾವ ಜಿಂಕಿಗಳು.
ಹಾ. ಹೌದು.
ಹೌದಿಲ್ಲ?
ಹಾ.
ಮಾಸ್ತರ ಇನ್ನೂ ಆದ್ರೂ ಕೂಡ ಕುಂತಾದೇವಿ ಜೋಡಿ ಪಾಂಡುರಾಜ ಭೋಗ ಕೂಡಿಲ್ಲ.
ಕೂಡಿಲ್ಲ.
ಹೌದಿಲ್ಲ?
ಹಾ.
ಆದ್ರೂ ನಿಮ್ಮವ್ವ ಮಕ್ಕಳ ಹಡದಾಳ.
ನೋಡ್ಕಾಲೆ.
ಹೌದಿಲ್ಲ?
ಹಾ.
ಮಕ್ಕಳ ಹಡಿಬೇಕಾದ್ರ ಅಲ್ಲಿ ಏನಾಗ್ಯದ?
ಹಾ. ಏನಾಗೈತಿ?
ದುರ್ವಾಸ ಮುನಿ ಏನ್ ಮಾಡ್ಯಾನ? ನಿಮ್ಮ ಅವ್ವಗ ಆರು ಮಂತ್ರ ಕೊಟ್ಟಾನ.
ಏನು ಆರು ಮಂತ್ರ?
ಆರು ಮಂತ್ರವನ್ನು ಕೊಟ್ಟಾನ.
ಹಾ.
ಅವಾಗ ನೋಡು ನಿಮ್ಮವ್ವ ಏನ್ ಮಾಡ್ಯಪ್ಪ ಅಂತ ಕೇಳಿದ್ರ,
ಏನ್ ನಡೆಸ್ಯಾಳ ಯಾವರ?
ಕುಂತಾದೇವಿ ಏನ್ ಮಾಡ್ಯಾವ?
ಏನ?
ಈ ಮಂತ್ರ ದುರ್ವಾಸ ಮುನಿ ನಮಗ ಗುರುಗಳು ಕೊಟ್ಟಾರು.
ಹಾ.
ಹೌದಿಲ್ಲ?
ಹೌದು.
ಈ ಮಂತ್ರ ಏನು ಸುಳ್ಳದಾವ, ಏನ ಖರೆ ಅದಾವ?
ಏನ? ಏನ ಸುಳ್ಳದಾವ, ಏನ್ ತಪ್ಪದಾವು?
ಹೌದಿಲ್ಲ?
ಹಾ.
ಅವಾಗ ನೋಡು ನಿಮ್ಮವ್ವ ಚೆಕ್ ಮಾಡಕ್ ಹೋಗ್ಯಾಳ.
ಈಕಿ ಚೆಕ್ ಮಾಡಕ್ ಹೋಗ್ಯ, ಚೆಕ್.
ಹೌದಿಲ್ಲ?
ಚೆಕ್ ಮಾಡಕ್ ಹೋಗಿ ಲ್ಯಾಕ ತಪ್ಪಿ ಪಕ್ಕ ಹರ್ಕೊಂಡಾಳ ಈಕೆ.
ಕುಂತಾದೇವಿ.
ಆಕೆ ಹಾ.
ಹೌದಿಲ್ಲ? ಇಲ್ಲಿ ಕೇಳಲಿ, ಆ ಸೂರ್ಯ ಮಂತ್ರವನ್ನು ಜಪ ಮಾಡಿದಾಗ, ಹೌದಿಲ್ಲ?
ಏನಾಗೈತಿ? ಹಾ. ಕಿಟ್ಟೈತಿ ಮುದಕ.
ಸೂರ್ಯ ಮಂತ್ರವನ್ನ ನಿಮ್ಮ ಅವ್ವ ಜಪ ಮಾಡಿದಾಗ ಅವಾಗ ನೋಡ ನಿಮ್ಮ ಅವ್ವನ ಕಿವಿ ಒಳಗ ಕರ್ಣ ಹುಟ್ಟಿ ಬಂದಾನ.
ಹಾ ಹಾ. ನೋಡ್ಕಲ್ಲಿ ಮಿಷನ್ ಎಲ್ಲಿ ಹೋಗಿತ್ತ ನನಗ ದುಡಿ.
ಹೌದಿಲ್ಲ?
ಅಲ್ಯಾಕ ಬತ್ತ ಮಿಷನ್?
ನಿಮ್ಮ ಅವ್ವನ ಕಿವಿ ಒಳಗ ಕರ್ಣ ಹುಟ್ಟಿ ಬಂದಾನು.
ಹಾ.
ನೀ ಎಲ್ಲ ಹೇಳಿದಿ ಗಂಡನ ಜೋಡಿನ ಭೋಗ ಕೂಡಿಲ್ಲ.
ಇವ್ರದು ತಪ್ಪಲ್ಲಪ್ಪ. ನಾ ಮಾತು ಹೇಳ್ತಾನ.
ಏನ?
ಈಗೂ ಬಂದಾವ ಮಿಷನ್ಗಳ. ಈಗ ಜಲ್ಸಿ ಆಕಳಿಗೆ ಅದು ಅಡ್ಡ ಈಗ ಹಿಂಗಿರ್ತದ.
ಹಾ,
ಸದಾ ಕಿರಣ್ ದಿಂಡದು ಹಿಂಗ ಕಬ್ಬ ಉಗಿತಾರ. ಈಗ ಹೆಂಗ್ ಉಗ್ಯಾತಾರ ಗೊತ್ತ?
ಹೌದು.
ಅಡ್ಡ ಉಗ್ಯಾತಾರ ಹಿಂಗ. ಈಗ ನಾವು ಒಯ್ಯಾಡ್ದಾಡ್ದು ಅಡ್ಡ ಬಿಡ್ತು.
ಅದಕ್ಕ
ಅತ್ತ ಮಿಷನ್ ಬಂದಾವ ಈಗ. ದನಗಳು ಮುಸಿರೋದು ಅಡ್ಡ ಬಳ ಆಯ್ತು ನೋಡಿ ಅಪ್ಪ. ಈಗ ವಾಡಿಗೆ ಹೋಗಿ ನಿಲ್ಸೋದತ್ತಿ, ಅಡ್ಡ ಬಿಡಿದೈತಿ. ಅದು ಆಗಿನ ಹಂಗ ಆಗಿದ್ದಕ್ಕೆ ಈಗ ಒಂದ್ ಇಂಥ ಮಿಷನ್ ಹುಟ್ಟಿ ಬಿಡತ್ತಿ.
ಅವಾಗಿಂದ ಬೇರೆ, ಈಗಿಂದ ಬೇರೆ. ಕಾಲಮಾನ
ಇವ್ ನೆನಪಿನ ಸಂಬಂಧ.
ಈಗಿನ ಕಾಲ ಎಲ್ಲ ಚೇಂಜ್ ಆಗೈತಿ ಪರ್ಸೋಣ.
ಹಾ, ಕಿಟ್ಟೈತಿ ನೋಡು ಪಾಯಿಂಟ್ ಅದ ಯಪ್ಪ. ಅದ ಮಂತ್ರದ, ಇದು ಅಂತರ್ದನ ಹೊಡಿಯಪ್ಪ. ಹಾ ಹಾ.
ಅದಕ್ಕ ಹಂಗೇನ್ ಮಾತಾಡಕ್ ಹೋಗ್ಬೇಡ್ರಿ.
ಬ್ಯಾಡ ಬ್ಯಾಡ ಜಾಸ.
ಸಿದ್ದು ಮಾಸ್ತರ್ ತಲಿ ಬಡದು ನೀ ಹೇಳ್ಯಾರ.
ಹಾ, ಬಿಡ್ ಪಾಪ, ಅದ ಬೆಂಕಿ ಆತದ. ಹಾ ಹಾ.
ಹೌದಿಲ್ಲ? ಅದಕ್ಕೆ ನೋಡು, ನೀ ಹೇಳಕತ್ತದಿ ಒಟ್ಟ ನಿಮ್ಮ ಅಪ್ಪನ ಜೋಡಿ ನಾ ಭೋಗ ಕೂಡಿಲ್ಲ, ಆದ್ರೂ ನಮ್ಮ ಮಕ್ಕಳ ಹಡದನ್ನಂತೇಳಿ ನೀ ಹೇಳಕತ್ತೀದಿ.
ಏನಂತ? ಹಾ.
ಪಂಚ ಪಾಂಡವರನ್ನ ಹಡಿಬೇಕಾಗಿತ್ತಂದ್ರ ಹಂಗ ಹಡದಿಲ್ಲ ನನ್ನ ಗುಳಗೋಡ್ರೆ.
ಏ ನನ್ನ ಚಿಟ್ಟುಗುಪ್ಪಿ.
ಹೌದಿಲ್ಲ?
ಹಾ ಹಾ.
ನಮ್ಮ ಅಪ್ಪನದಿಂದ ಇಲ್ಲಿ ಏನ್ ಮಾಡಿದಿ ನೀನು?
ಏನ್ ಮಾಡ್ಯಾರು?
ಆರ ಮಂತ್ರ ಪಡ್ಕೊಂಡದಿ.
ಏ, ನಾನು ಫೋನ್ ತರುವಪ್ಪ ಯಾರಿಗಾರ.
ಹೊಡಿಯಪ್ಪ.
ಹೌದಿಲ್ಲ?
ಹಾ.
ಆರ ಮಂತ್ರವನ್ನು ಪಡ್ಕೊಂಡ ಆ ಮಂತ್ರದಿಂದ ನಿಮ್ಮವ್ವ ಏನ್ ಮಾಡ್ಯಾಳಪ್ಪ ಅಂತ ಕೇಳಿದ್ರ, ಪಂಚ ಪಾಂಡವರಾಗಿರ್ತಕ್ಕಂಥ ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಅನ್ನತಕ್ಕಂಥ 5 ಮಂದಿ ಮಕ್ಕಳ ಹಡದಾಳ ನಿಮ್ಮವ್ವ.
ಹಾ. ಏನಪ್ಪ? ಹೌದು. ಹೊಡಿ.
ಹೌದಲ್ಲ?
ಹಾ.
ಮಾಸ್ತರ, ಇಲ್ಲೊಂದು ಮಾತು ಕೇಳ್ತೀನಿ ನಿನ್ನ.
ಏನ್ ಕೇಳುದು?
ತಾಯಿ ಹಡದಾಳು, ತಾಯಿ ದೊಡ್ಡಕ್ಕಿ, ತಾಯಿ ಮಲಿ ಹಾಲು ಕುಡಿಸ್ತಾಳು, ಜೋಪಾನ ಮಾಡ್ತಾಳ ಅಂತ ಹೇಳ್ತಿ.
ಹಾ.
ಹೌದಲ್ಲ? ಒಟ್ಟ ನಿನಗೊಂದು ಮಾತು ಕೇಳ್ತೇನ.
ಏನಂತ?
ಕುಂತಾದೇವಿ ಏನ್ ಮಾಡಿದಳು?
ಏನ್ ಮಾಡ್ಲುವ?
ಪಾಂಡುರಾಜನ ಜೋಡಿ ಭೋಗ ಕೂಡಲಾರ್ದನ ಕಿವಿ ಒಳಗ ಕರ್ಣನ್ ಹಡದಾಳ.
ಹಾ. ಹೌದು.
ಹೌದಲ್ಲ?
ಹೌದು.
ಆ ಕರ್ಣಗ ಮಲಿ ಹಾಲು ಕುಡಿಸ್ಬೇಕಾಗಿತ್ತು, ಜೋಪಾನ ಮಾಡ್ಬೇಕಾಗಿತ್ತು, ದೊಡ್ಡವನ ಮಾಡ್ಬೇಕಾಗಿತ್ತು.
ಹಾ.
ಆ ಕೂಸಿನ ಒಳಗೆ ದಪ್ಪ ಕಟ್ಟಿ ನದಿ ಒಳಗೆ ಹಾಕ್ಬಿಟ್ಟು ಬಂದಿ.
ಹಾ, ಕಿಲ್ಲದ್ದು ವಕೀಲ್ ಪಾಯಿಂಟ್ ಇದನ್ನ ಕೇಳ. ಆಕೆ ಮೂಗ್ ಹಿಡಿದು ಕೇಳ ಇನ್ನೊಮ್ಮೆ. ಯಾಕಂದ್ರ ತಪ್ಪ ಕಟ್ಗಿಸಿದ ಹೋದ ಕರ್ಣ ಬಿಟ್ಟು ಬಂದಾಳ.
ಇಲ್ಲ, ನೀ ಎಲ್ಲ ಹಡದದಿ.
ನೀ ಹಡದ ಕರೆ ಐತೆ.
ನಮ್ಮ ಅಪ್ಪನ ಮಂತ್ರ ತಗೊಂಡ ನೀ ಹಡದದಿ.
ಹಾ.
ಹೌದಲ್ಲ?
ಹೌದು.
ಆ ಹಡದ ಮ್ಯಾಗ ಆ ಕೂಸಿನ ಜೋಪಾನ ಮಾಡ್ಬೇಕಾಗಿತ್ತು, ಮಲೆ ಹಾಲು ಕುಡಿಸ್ಬೇಕಾಗಿತ್ತ.
ಮಾಡ್ಬೇಕಲ್ಲ. ಹೌದು.
ಮತ್ತ ಆ ಕೂಸಿನ ಹೋದ ತೆಪ್ಪ ಕಟ್ಟಿ ಹೋಗಿ ನದಿಯಾಗಿ ಹಾಕಿಬಿಟ್ಟು ಬಂದಿ.
ಅದನ್ನ ಯಾಕೆ ಮಾಡಿದೆ ಅವರ? ನಿನ್ನ ಯಾಕೆ ಕೊಯ್ಬಿದಿತ್ತ? ಅದನ್ನ ಅಲ್ಲೇ ಬಿಟ್ಟು ಬಿಡ್ಬೇಕಾಗಿತ್ತು ಹಡ್ದ. ಬೇಡ ಬಾ ಅತ್ತ ಡಗ ಹೆಕ್ಕಿಸಿ ಡಗ ಮಾತು ಮಾಡಿ ಪಾಪ ಸಿದ್ಧದ ಅದು.
ಹೌದಿಲ್ಲ?
ಹಾ.
ಅದಕ್ಕೆ ಹಂಗೇನ್ ಮಾಡಕ್ ಹೋಗಬೇಡ.
ಹೌದು.
ತಾಯಿ ಹೆಚ್ಚು ತಾಯಿ ಹೆಚ್ಚು ತನ್ನಾಕ ಹೋಗಬೇಡ.
ಹಾ.
ಹೌದಿಲ್ಲ? ತಾಯಿ ಆಗಬೇಕಾದ್ರೆ ನಮ್ಮ ಅಪ್ಪಿಲ್ಲ, ನೀ ತಾಯಿ ಆಗಿಲ್ಲ.
ಹಾ, ಬೇಕಂದ್ ಹೆಂಡು ಕುರಿಯ ಫೋಟೋ ಟಗರ್ರ.
ಹೌದಿಲ್ಲ?
ಹಾ.
ಅಪ್ಪ ಬಂದು ಮುಸುಕ್ ಹಾಕಿದಾಗ
ಎಲ್ಲ ರೆಡಿ ಆಗುದ. ಹಾ.
ಅಪ್ಪ ಇಲ್ಲದ ಏನು ಆಟ ನಡೆಯಂಗಿಲ್ಲವ.
ರಾಮ್ ಬಾಣ್ ಹೊಡೆದಾಗ ರೆಡಿ ಆಗುದ.
ಹೌದಿಲ್ಲ?
ಹಾ.
ಅದಕ್ಕೆ ಇನ್ಕಡೆ ಒಂದು ಮಾತು ಹೇಳಿದ್ರು ಅವರು.
ಏನಂತ?
ಆ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಆ ಭಗವಂತನ ಸೇವಾ ಮಾಡ್ಬೇಕಾದ್ರೆ, ಹೌದಲ್ಲ?
ಹಾ. ಹಾ. ಹೌದು.
ಭಗವಂತನ ಸೇವಾ ಮಾಡ್ಬೇಕಾದ್ರೆ ಏನೋ ಗಲ್ಲು ಶಿಕ್ಷೆ ಐತತ್ತ, ಆ ಸೇವೆ ಮಾಡಬಾರ್ದಂತೇಳಿ ಸರಸ್ವತಿ ಮಾಸ್ತರ್ಗಳು ಹೇಳಿದ್ರು.
ಹಾ. ಹಾ. ಹಡಿ ಹಡಿಯ. ಹಂಗೈತ ನಮ್ಮ ಹುಲಿಗೊಳದ ಮಳೆ ಹಿಡಿತೈತ್ಲಾ ತಂಡಿ ಹಂಗ ಸಿಟಿ ಬರ್ತಾವ.
ಹೌದಿಲ್ಲ?
ಹಡಿ ಸಿಟಿ.
ಮಾಸ್ತರ, ಇಲ್ಲಿ ನಮ್ಮ ಪುರಾಣ ಹೆಂಗೈತಪ್ಪ ಅಂತಂದ್ರ, ಪದ್ಮ ಮಹಾಪುರಾಣ ಭಾಗ 3 ಒಳಗ ನೋಡ ಏನೈತಿ ಇಲ್ಲಿ
ಹೆಂಗ? ಕಟ್ಟಿ ಏನ
ನೋಡತ್ತಂಗಪ್ಪ ಏನೈತಿ.
ಬತ್ತ ಮಳಿ ಬತ್ತಲೆ ಬತ್ತಲ್ ಬಂದು ನಮ್ಮ ಅಪ್ಪ ಹಚ್ಚಿ ಕಿಟ್ಯಾಕತ್ತಾರ ವಾಳ ಅವುಗಳ ಸಪ್ಪಳಾಗು ತಗೊಬಿಡ್ದಲ್ಲ.
ಅವ ಏನ್ ಹೇಳಣಪ್ಪ ಅಂತ ಕೇಳಿದ್ರ, ಆ ಬೆಳತನ ಭಗವಂತನ ಸೇವೆ ಮಾಡಬಾರ್ದು, ಹೌದಿಲ್ಲ?
ಹಾ. ಹಾ. ಹೌದು.
ಹಾಡಬಾರ್ದು, ಕುಣಿಬಾರ್ದು ಅಂತ ಹೇಳ ನಾವು.
ಹೇಳಲ್ಲ.
ಹೌದಿಲ್ಲ?
ಹಾ.
ಇಲ್ಲಿ ಹೆಂಗೈತಪ್ಪ ಅಂತ ಕೇಳಿದ್ರ, ಜಾಗರದ ಪ್ರಾರಂಭದಲ್ಲಿ ಪುರಾಣ ಹೇಳುವ ಪಂಡಿತರು ಇದ್ದರೆ ಮೊದಲು ಭಾಗವತಾದಿ ಪುರಾಣಗಳ ಗ್ರಂಥ ಹೇಳಿಸಿ ಅನಂತರ ಸಂಗೀತಾದಿ ಸೇವೆಯನ್ನು ಸಲ್ಲಿಸಬೇಕು.
ಹೆಂಗ? ಹೌದು. ಹೌದ್.
ಪುರಾಣ ಹೇಳುವ ಪಂಡಿತರು ಇಲ್ಲದಿದ್ದರೆ ಸ್ವಯಂ ತಾವೇ ಭಕ್ತರು ಹಾಡು ಹೇಳಿ ನರ್ತನ ಮಾಡಿ ಆ ಮಂತ್ರ ಸ್ತೋತ್ರ ಹೇಳುತ್ತಾ ಭಕ್ತಿಯಿಂದ ಭಗವಂತನ ಭಜನೆ ಮಾಡುತ್ತಾ ಬೆಳಗಾಗುವವರೆಗೆ ಜಾಗರ ಸೇವೆಯನ್ನು ಮಾಡಬೇಕು.
ಹಾ. ಹೌದಾ?
ಸೇವೆ ಮಾಡಬೇಕು, ಸೇವೆ ಮಾಡಬಾರ್ದು ಮಾಸ್ತರು.
ಆಡ್ಬೇಕಲ್ಲ. ಬುಕ್ಕಾರ ನೀವು ತೋತಿರ್ನ ಪ್ಯಾರ ಕಮಿಟಿ ಅವ್ರ ಹಿರಿಯರ.
ಇನ್ನು ಇಲ್ಲಿ ಕೇಳ,
ಓ.
ಇಲ್ಲಿ ಕೇಳಿಲಿ.
ಹಾ.
ಜಾಗರ ಕಾಲದಲ್ಲಿ ಹಾಡು ಅಥವಾ ಯಾವುದನ್ನು ಉಚ್ಚರಿಸದವನು ಏಳು ಜನ್ಮ ಮೂಕನಾಗುತ್ತಾನೆ.
ಕಟ್ಟಿ ಹಾ. ಹೌದಾ?
ಮುಂದೆ ಕೇಳಿಲಿ.
ಏನ?
ಜಾಗರದಲ್ಲಿ ಕುಣಿಯದಿದ್ದವನು ಅಂದ್ರೆ ಹಾಡುವಾಗ, ಹಾಡುವಾಗ ಕುಣಿಯದಿದ್ದವನು ಏಳು ಜನ್ಮ ಕುಂಟನಾಗುತ್ತಾನೆ.
ಹಾಡುವಾಗ. ಹಾ. ಹಾ.
ತೋರಿ, ಯಾರು ಓದಾರಿದ್ರು ಓದ್ರಿ ಮತ್ತೆ.
ಓಕೆ.
ನಿನಕಡೆ ಹೇಳಿನ್ರಿ ನಾ, ಹಾಡುವಾಗ ಕುಣಿದಾಡಿ ಹಾಡ್ಲಿಕ್ಕಂದ್ರ ಮುಂದಿನ ಜನ್ಮದಾಗ ಕುಂಟಾಗಿ ಹುಡ್ತಾನಂತೇನಿ.
ಎಲ್ಲ ಓಕೆ. ಗುರು ಬರೋಬರ್ತೇನ್ರಿ. ನೀವಾರು ನೋಡ್ರಿ, ಅವಾಗ ನೀವು ಕೊಟ್ಟಿಲ್ಲ ಪಟ್ಟಿಲ್ಲ ಅನ್ಬಾರ್ರಿ. ಆಯ್ತು ಓರಿ.
ಇಲ್ಲ, ಬೆಳತನ ಸೇವೆ ಮಾಡ್ಬೇಕಂತೇಳಿ ನಾವ್ ಹೇಳ್ದ, ಅವ್ರು ಮಾಡ್ಬೇಡ್ರಿ ಅವ್ರು ಹೇಳ್ದ.
ಹಾ. ಹಾ.
ಯಾರ್ದು ಕರೆ ಯಾರು ನಿಮಗ್ ಇದಾಗಬಾರ್ದು.
ಇಲ್ಲ, ನೀವು
ಅದ್ರ ಸಲುವಾಗಿ ನಾವು ನಿಮಗೆ ನೋಡೋದು.
ದೈವ ಅಂದ್ರ ದೇವ್ರಿದ್ದಂಗ.
ಅದಕ್ಕ ಎಲ್ಲಿ ಪರ್ಸೋಣ.
ಹಾ. ಹೌದು.
ಆ ಇನ್ನೂ ಒಂದೆರಡು ವಿಷಯ ಕೇಳಿದ್ರ ಅವರು.
ಏನಪ್ಪ?
ಆ ಗಣಪತಿಯನ್ನ, ಆ ಗಣಪತಿ ಬಾವ್ಯಾಗನ ಯಾಕೆ ಹೋಗಿತ್ತಾರೋ, ಬಾವ್ಯಾಗನ ಸತ್ತಾನ ಅಂತೇಳಿ ಹೋಗಿತ್ತಾರೋ, ಏನೋ ಜೀವ ಅದಾನ ಅಂತೇಳಿ ಹೋಗಿತ್ತಾರೋ ಕೇಳ್ಯಾರು.
ಹಾ. ಹೌದು. ಕೇಳ್ಯಾರ.
ಮಾಸ್ತರ ಓದಿ ಹೇಳುವಟ್ಟು ಟೈಮ್ ನಮಗೂ ಇಲ್ಲ.
ಹಾ.
ಮತ್ಸ್ಯ ಪುರಾಣ ಭಾಗ 2 ಸ್ಟೇಜ್ ಮೇಲೆ ತಂದಿನಿ, ನಿನ್ನತಕ್ಕ ಹೋಗಿದ್ರು ನೋಡ್ಕೋ.
ಹೌದು. ಅಡಿ.
ಬಾವ್ಯಾಗ ಯಾಕೆ ಹೋಗಿತ್ತಾರೋ ಎದಕ್ಕಿಲ್ಲ ಅನ್ನೋದ ಮತ್ಸ್ಯ ಮಹಾಪುರಾಣ ಭಾಗ 2 ಹೋಗೈತಿ.
ಹಾ. ಹೌದು.
ಹೌದಿಲ್ಲ?
ಹಾ.
ಪುಟ ಸಂಖ್ಯೆ ಹೇಳಂದ್ರೆ ಹೇಳ್ತಾನು.
ಹೊಡಿ.
ಅದಕ್ಕೆ ಬಾಳ ಮಾತಾಡಿದ ದೈವಿಕ ಬೇಸರ ಆಗ್ಲಾರ್ದ ಯಥಾ ಪ್ರಕಾರ ಆ ಇನ್ನೊಂದು ನಾಲ್ಕು ನುಡಿ ಚಾಲ್ ಹಾಡಿ ಮಗಲಾನ ಮೇಲೆ ಪಾಳೆ ಕೊಡು.
ಬೇಡ. ಹಾ. ಹಾಡಿ. ಓಕೆ. ಇನ್ನೇನು ಪಾಳೆ? ಏನ್ ಹೋಗಿ ಮತ್ತೇನು ಪಾಪ ಅವು ಮಕ್ಕಂತಾವು. ಏನಂತ? ಹಾ. ಹೌದು. ಬಾಯಪ್ಪ, ಇಲ್ಲಿ ಮುಂದಕ್ಕೋಸ ಬಾಯ್ ಏನಾತ?
ಏ ಕಾಕ, ಜರ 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 ಕೂತು ಬಾಯಲ್ಲಿ ಹೇಳ್ತಾನ.
ಹಲೋ ಹಲೋ ಕಾಕ, ಓದಾಕ್ ಬರ್ತೈತಿ ನಿಂಗ?
ಪುರಾಣ ಕೊಡ್ತಾನ ಬಾಯಲ್ಲಿ ಕೈಯಾಗ.
ರೊಕ್ಕ ಕೊಡ್ತ ಬಾಯಪ್ಪ.
ಯಾ ಗಣಪತಿ ಅದ ಓದಾಕ್ ಬರ್ತೈತಿ ಬಾ, ಬುಕ್ಕ ಕೊಡ್ತೀನಿ.
ಬುಕ್ಕ ಕೊಡ್ತಾನ. ಅದ ವಿಷಯಪ್ಪ ಹೇಳ್ತಾನ ಕೇಳಿ. ಅದ 3 ಪೇಜ್ ಅದ, ಓದ್ಕೋಬೇಕು ನೀ.
ಹಾ.
ಈಗ ಎಲ್ಲ ಓದ್ಕೋತಂದ್ರೆ ಟೈಮ್ ಇಲ್ಲ, ಓದ್ಕೋತಂದ್ರೆ ಓದ್ಕೊಂಡು ಕೊಡು ನನಗೆ ಆಮೇಲೆ ಆದ್ರು.
ಏ ಓದ್ತಾನಗಪ್ಪ ಅವ. ಕೈಯಾಗ ಅವ ಬೆಳಿ ಕಡೆ ಹಾಕ್ಯಾನ.
ಏ ಕರ್ಬಾರ, ಬುಕ್ಕನ ಕೊಡ್ತಾನ ಬರೋ ನಿನ್ ಕೈಯಾಗ.
ಪತ್ತ ಹುಲಿ ಕಟ್ಟು ಹಾಕ್ಯಾನ ಬೆಳ್ಳಿ ಕಡೆ ಕಡತ್ತ.
ಓದ್ಕೋ ಬಾ. ಓದ್ದಿನ ಹೇಳ್ಬಾ.
ಹಾ.
ಅದ್ರಾಗ ಯಾವ ಗಣಪತಿ ಓದ್ ಬಾಯಾಗ ಹೋಗಿದ್ರು? 21 ಮಂದಿ ಗಣಪತಿ ಅದ. ನೀವು ಗಣಪತಿ ಶಾಸ್ತ್ರ ಯಾವ್ದು ಮಾಡಿರಿ? ಅವ್ರು ನೀವು ಹೇಳತ್ತೀರಿ, ಅವ್ರು ಹೇಳತ್ತಾರ್ರಿ.
ಏ ಮಾರ, 21 ಮಂದಿ ಅಲ್ಲ, 53 ಮಂದಿ ಇದಾರೆ ಗಣಪತಿ.
ಓಕೆ.
ನಾ ಕೊಡ್ತಂತ ತಗೋನೆ ಪುರಾಣದಾಗ.
ಅಲ್ಲಪ್ಪ ಬೇಡವ.
ಅದ ಪುರಾಣ ಕೊಡ್ತಾನ ಬಾರಪ್ಪ, ಓದ್ಕೋ ಬಾ.
ಇಲ್ಲ, ಒಂದೊಂದು ಪುರಾಣದಾಗ ಒಂದೊಂದು ಮನೆ ಬರೆದಿರ್ತಾರ. ಒಂದೊಂದು ಪುರಾಣದಾಗ 50 ಮಂದಿ, 51 ಹಿಂಗುದಾರ, 21 ಮಂದಿನೂ ಅದಾರ. ಇಲ್ಲ, ಒಂದೊಂದು ಪುರಾಣ ಹೇಳ್ತಾರಣ್ಣ. ನಿನಗ ಓದ್ಕೊಂತಂದ್ರೆ ಓದ್ಕೋ, ಇಲ್ಲ ಓದಾಕ್ ಬರ್ತಿತ್ತು ಅಂದ್ರೆ ಓದ.
ಏ ಓದುವ, ಕೈಯ ಪುರಾಣ ಕೊಡ್ತಾ ಬರ ಕುಮಾರಣ್ಣ.
ಒಂದ್ 2 ಪೇಜ್ ಐತಿ, ಒಂದ್ 2 ಪೇಜ್ ಐತಿ. ಯಾ ಗಣಪತಿನ ಬಾವ್ಯಾಗ ಹೋಗದಾರ ಅನ್ನೋದು ಇದ್ರಾಗ ಐತಿ, ತಗೋರಿ.
ಓದ್ಕೋ ಬರ್ರಿ, ಯಾರು ಓದ್ಕೋರಲ್ಲ ಸರ್, ನೀವು ಬರ್ರಿ, ಓದ್ಕೋ ಬರ್ರಿ.
ಬಾ ಬಾ ಬಾಯಪ್ಪ.
ಇಲ್ಲ, ನಾವ ಓದ್ ಹೇಳಿದ್ರೆ 2 ಪೇಜ್ ಆಕೈತಿ, ಓದ್ ಹೇಳಿದ್ರೆ ಹೇಳ್ತಾವ.
ಯಾರು ಮಾತ್ರ ಟೈಮ್ ಮಾತ್ರ ಆಗುದ್ ನೋಡ್ರಿ.
ಬೇಡ ಬೇಡ. ಹೌದು,
ಹಾಡ ಹಾಡ.
ಕೊತ್ತಳ ಹುಲಿ ಅದ. ಬೆಟ್ಟ ನಡಿಯ ಸೊಕ್ಕ ನೀ ಅಲ್ಲ ಹೋಗ ನನ್ನ ತಕ್ಕ.
ಬಿಟ್ಟ ನಡಿಯ ಸೊಕ್ಕ ನೀ ಅಲೋಗ ನನ್ನ ತಕ್ಕ.
ಬೆಟ್ಟ ನಡಿಯ ಸೊಕ್ಕ ನೀ ಅಲ್ಲ ಹೋಗ ನನ್ನ ತಕ್ಕ.
ಬಿಟ್ಟ ನಡಿಯ ಸೊಕ್ಕ ನೀ ಎಲ್ಲ ನನ್ನ ತಕ್ಕ.
ತೆಗಿಯ ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ.
ಚಕ್ಕ
ತೆಗಿಯ ನಿನ್ನ ಬುಕ್ಕ ಮಾಡತೀನಿ ಚಕ್ಕ.
ಏ ಬಿಟ್ಟ ನಡಿಯ ಸೊಕ್ಕ ಹುಡುಗಿ ನೀ ಎಲ್ಲ ನನ್ನ ತಕ್ಕ, ನೀ ಎಲ್ಲ ನನ್ನ ತಕ್ಕ ಹುಡುಗಿ ಮಾಡತೇನೆ ಚಕ್ಕ. ನೀ ಎಲ್ಲ ನನ್ನ ತಕ್ಕ ಹುಡುಗಿ ಮಾಡತೇನೆ ಚಕ್ಕ.
ಬೆಟ್ಟ ನಡಿಯ ಸೊಕ್ಕ ನೀ ಅಲ್ಲೋಗ ನನ್ನ ತಕ್ಕ.
ಸಿಂಗಲ್ಲ ಬಿಟ್ಟ ನಡಿಯ ಸೊಕ್ಕ ಹುಡುಗಿ ನೀ ಎಲ್ಲ ನನ್ನ ತಕ್ಕ.
ತೆಗಿಯ ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ.
ಹೌದಾ?
ತೆಗಿಯ ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ.
ಏ ಬಿಟ್ಟ ನಡಿಯ ಸೊಕ್ಕ ಹುಡುಗಿ ಮಾಡತೇನೆ ಚಕ್ಕ, ಮಾಡತೇನೆ ಚಕ್ಕ ಹುಡುಗಿ ತೆಗಿಯ ನಿನ್ನ ಬುಕ್ಕ. ಮಾಡತೇನೆ ಚಕ್ಕ ಹುಡುಗಿ ನೀ ಅಲ್ಲ ನನ್ನ ತಕ್ಕ.
ಏ ಹೆಣ ಹೆಚ್ಚ ಮಾಡಾಕ ನೀನು ಬಂದಿದಿ ನನ್ನ ಹಾಡಕ.
ಎನ ಹೆಚ್ಚ ಮಾಡಾಕ ಬಂದಿದಿ ಗದಗ ಊರಾಕ.
ಏ ಹೆಣ್ಣ ಹೆಚ್ಚ ಮಾಡಾಕ ಹುಡುಗಿ ಬಂದಿದಿ ಹಾಡಾಕ.
ಹೆಣ್ಣ ಹೆಚ್ಚ ಮಾಡಾಕ ಬಂದೀರಿ ಗದಗ ಗ್ರಾಮಕ.
ಮಾಡಬ್ಯಾಡ, ಏ ಮಾಡಬ್ಯಾಡ ನೀ ಜೋಕ, ಇವತ್ತ ಗೊತ್ತೈತಿ ನಿನ್ನ ಹುಳಕ.
ಆದ.
ಮಾಡಬ್ಯಾಡ ನೀ ತೊಳಕ, ಇವತ್ತ ಗೊತ್ತೈತಿ ನಿನ್ನ ಹುಳಕ.
ಏ ಮಾಡಬೇಡ ನೀ ಮಕ ಹುಡುಗಿ, ಗೊತ್ತೈತಿ ನಿನ್ನ ಹುಳಕ. ಮಾಡಬೇಡ ನೀ ಮಕ ಹುಡುಗಿ, ಗೊತ್ತೈತಿ ನಿನ್ನ ಹುಳಕ.
ಏ ನಮ್ಮಪ್ಪನ ಬೆಳಕ 28 ಅವತಾರ ಕೇಳ ಚೊಕ್ಕ.
ನಮ್ಮಪ್ಪನ ಬೆಳಕ 28 ಅವತಾರ ತಾಳುದಕ.
ಏ ನಮ್ಮಪ್ಪನ ಬೆಳಕ 28 ಅವತಾರ ಕೇಳ ಚೊಕ್ಕ.
ನಮ್ಮಪ್ಪನ ಬೆಳಕ 28 ಅವತಾರ ತಾಳುದಕ.
ಒಂದೊಂದು ಅವತಾರಕ್ಕ ಎಷ್ಟು ಮಂದಿ ಶಿಷ್ಯಾರ ಇರುವುದಕ್ಕ.
ಹೌದ.
ಒಂದೊಂದು ಅವತಾರಕ್ಕ ಎಷ್ಟು ಮಂದಿ ಶಿಷ್ಯಾರ ಇರುವುದಕ್ಕ.
ಏ ಒಂದೊಂದ ಅವತಾರಕ ಎಷ್ಟ ಮಂದಿ ಶಿಷ್ಯರ ಇರುವುದಕ. ಒಂದೊಂದು ಅವತಾರಕ ಎಷ್ಟ ಮಂದಿ ಶಿಷ್ಯರ ಇರುವುದಕ.
ಏ ನಮ್ಮಪ್ಪನ ಬೆಳಕ 28 ಅವತಾರ ಕೇಳ ಚೊಕ್ಕ.
ನಮ್ಮಪ್ಪನ ಬೆಳಕ 28 ಅವತಾರ ತಾಳುವುದಕ.
ಏ ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯಾರ ಇರುವುದಕ್ಕ.
ಹೌದು.
ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯಾರ ಇರುವುದಕ್ಕ.
ಏ ಒಂದೊಂದು ಅವತಾರಕ ನಾಲ್ಕು ಮಂದಿ ಶಿಷ್ಯರ ಇರುವುದಕ. ಒಂದೊಂದು ಅವತಾರಕ ನಾಲ್ಕು ಮಂದಿ ಶಿಷ್ಯರ ಇರುವುದಕ.
ಏ ನಮ್ಮಪ್ಪನ ಬೆಳಕ ಅವತಾರ ಹೇಳ್ತೀನಿ ನಾ ಚೊಕ್ಕ.
ನಮ್ಮಪ್ಪನ ಬೆಳಕ ಅವತಾರ ಹೇಳ್ತೇನಿ ನಾ ಚೊಕ್ಕ.
ಏ ಯಾವ್ಯಾವ ಅವತಾರಕ್ಕ ಎಷ್ಟು ಮಂದಿ ಶಿಷ್ಯಾರು ಇರುಲೇಕ.
ಹೌದ.
ಯಾವ್ಯಾವ ಅವತಾರಕ್ಕ ಎಷ್ಟು ಮಂದಿ ಶಿಷ್ಯಾರ ಇರುಲೇಕ.
ಏ ಯಾವ ಯಾವ ಅವತಾರಕ ಎಷ್ಟು ಮಂದಿ ಶಿಷ್ಯರ ಇರುವುದಕ. ಯಾವ ಅವತಾರಕ ಎಷ್ಟು ಮಂದಿ ಶಿಷ್ಯರ ಇರುವುದಕ.
ಯಾವ ಊರವಳು ಈಕಿ, ಕಿವಿಯಾಗ ಹಾಕ್ಯಾಳ ನಕಲಿ ಜುಮಿಕಿ.
ಯಾವೂರವಳು ಈಕಿ, ಕಿವಿಯಾಗ ಹಾಕ್ಯಾಳ ನಕಲಿ ಜುಮಕಿ.
ಏ ಊರವಳು ಈಕಿ, ಕಿವಿಯಾಗ ಹಾಕ್ಯಾಳ ನಕಲಿ ಜುಮುಕಿ.
ಏ ಯಾವೂರವಳು ಈಕಿ, ಕಿವಿಯಾಗ ಹಾಕ್ಯಾಳ ನಕಲಿ ಜುಮಕಿ.
ಏ ಮಾಡ್ತಾಳ ಇಕ್ಕಿ ಸೋಕಿ, ಮಂದ್ಯಾಗ ನೋಡ್ತಾಳ ಹಣಿಕಾಕಿ.
ಹೌದು.
ಮಾಡ್ತಾಳ ಇಕ್ಕಿ ಸೋಕಿ, ನೋಡ್ತಾಳ ಹಣಿಕಾಕಿ.
ಏ ಯಾವೂರವಳು ಈಕಿ, ಕಿವಿಯಾಗ ಹಾಕ್ಯಾಳ ನಕಲಿ ಜುಮಕಿ, ಹಾಕ್ಯಾಳ ನಕಲಿ ಜುಮಕಿ, ಈಕಿ ನೋಡ್ತಾಳ ಹನಿಕ್ಯಾಕಿ. ಹಾಕ್ಯಾಳ ನಕಲಿ ಜುಮಕಿ, ಈಕಿ ನೋಡ್ತಾಳ ಹನಿಕ್ಯಾಕಿ.
ಏ ಮುಗುಳ್ಕೊಡ ಗ್ರಾಮಕ್ಕ ಬಾವಮ್ಮಿ ಮುತ್ಯಾನ ದರ್ಶನಕ.
ಏ ಮುಗಳಕೋಡ ಗ್ರಾಮಕ್ಕ ಬಾವಮ್ಮಿ ಎಲ್ಲ ಲಿಂಗ ದರ್ಶನಕ.
ಏ ಕರಗ ಗ್ರಾಮಕ್ಕ ಬಾವಮ್ಮಿ ಬೀರ್ಸಿದ್ದ ದರ್ಶನಕ.
ಏ ಗರಗ ಗ್ರಾಮಕ ಬಾವಮ್ಮಿ ದರ್ಶನಕ.
ಏ ಪರ್ಸೋಣ ಕವಿ ಕಡಕ, ಹಿಂಗ ಗಂಡ ಬೆಳೆಸುದಕ್ಕ. ಏ ಪರ್ಸಣ್ಣ ಕವಿ ಕಡಕ, ಹಿಂಗ ಗಂಡ ಬೆಳೆಸುದಕ್ಕ.
ಏ ಪರಸುನ ಕವಿ ಕಡಕ ಸಬದಾಗ ಗಂಡ ಬೆಳಸುದಕ. ಪರಸುನ ಕವಿ ಕಡಕ ಸಬದಾಗ ಗಂಡ ಬೆಳಸುದಕ.